ನಮಸ್ಕಾರ ಕುಚ್ಕೂಸ್, ಎಲ್ಲರಿಗೂ ಈ ನನ್ನ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ನಿಮ್ ಸಲುವಾಗಿ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೊತ್ತು ತಂದೇನಿ. ಅಂಡ್ ಇವತ್ತಿನ ಒಂದು ವಿಷಯ ಈ ವಾರದ ಹಾಟ್ ಟಾಪಿಕ್ ಆಗಿತ್ತು, ಅದ್ರ ಬಗ್ಗೆ ಮಾತಾಡಕ್ಕಂತ ಬಂದೇನಿ. ಅದ್ಯಾವ್ದಪ್ಪ ಅಂತಂದ್ರ ಸೋ ಕಾಲ್ಡ್ ಸೆಲೆಬ್ರಿಟಿ poonampandey ಅವರ ಸಾವಿನ ವಿಷಯದ ಕುರಿತು ಹಾಗೂ ಹೇಗೆ ಅವರ ಸಾವನ್ನ ಗೆದ್ದು ಅಂಡರ್ಟೇಕರ್ ಹಂಗ ಎದ್ದು ಬಂದಾರ, ಈ ಎಲ್ಲದ್ರ ಬಗ್ಗೆ ಮಾತನಾಡೋಣ.
One celebrity death has got the whole nation talking about cervical cancer, and honestly, that's all I wanted to do.
Cervical cancer.
Cervical cancer. Cervical cancer.
Cervical cancer.
Cervical cancer. Cervical cancer.
Actor and social media celebrity Poonampandey has passed away this morning due to cervical cancer.
और ये सुन के मैं बहुत ही अजीब फील किया।
She was a good soul.
Well, ಈ ಎರಡ್ ಮೂರ್ ದಿನಗಳಿಂದ ಸೋಷಿಯಲ್ ಮೀಡಿಯಾದಾಗ ಒಂದ್ ರೀತಿ ಜಾತ್ರೆನ ನಡೆಯತ್ತದಂತ ಹೇಳ್ಬಹುದು. ಎಲ್ಲಿ ನೋಡಿದ್ರು ಗದ್ದಲ ಗದ್ದಲ. ಯಾಕಂದ್ರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸೋ ಕಾಲ್ಡ್ ಸೆಲೆಬ್ರಿಟಿ ಅವರು ತೀರ್ ಹೋಗಿದ್ರು ಅನ್ನೋ ವಿಷಯ ಎಲ್ಲರನ್ನೂ ದಂಗಾಗಿಸಿತ್ತು. ಆದ್ರ ನಾಯಿ ಬಾಲ ಡೊಂಕ್ ಅಂದಂಗ ಯಾವ ಹುಚ್ಚಾಟಗಳ ಪಬ್ಲಿಸಿಟಿಯಿಂದ ಇವರು ಫೇಮಸ್ ಆಗಿದ್ರೋ ಅದೇ ರೀತಿಯ ಹುಚ್ಚಾಟವನ್ನ ಮತ್ತೊಂದ್ಸಲ ಪ್ಲೇ ಮಾಡ್ಯಾರ. ಅಂಡ್ ಜನರನ್ನ ಮೂರ್ಖರಾಗಿಸುವಲ್ಲಿ ಇವರು ಸಫಲರಾಗ್ಯಾರ ಅಂತ ಹೇಳ್ಬಹುದು. ಸರ್ವೈಕಲ್ ಕ್ಯಾನ್ಸರ್ ಅನ್ನೋ ಒಂದು ಮಹಾಮಾರಿ ಅಥವಾ ರೋಗದ ಕುರಿತು ಅವೇರ್ನೆಸ್ ಮೂಡ್ಸಾಕ ತಮ್ಮ ಫೇಕ್ ಡೆತ್ ಅನ್ನ ಇವರೆಲ್ಲೆಡೆ ಹಬ್ಬಿಸಿದ್ರಂತ. ಸೊ ಇಷ್ಟೆಲ್ಲ ಜನರಿಗೆ ಒಳ್ಳೇದನ್ನ ಮಾಡ್ತಿರುವಂತಹ ಈ ಒಂದು ಮಹಾತಾಯಿಯ ಜೀವನಗಾಥೆಯನ್ನ ಒಂದ್ಸಲ ನೋಡ್ಕೊಂಡ್ ಬರ್ನು. ವೆಲ್, poonampandey ಈ ಒಂದು ಹೆಸರು ಎಲ್ಲೆಡೆ ಈಗ ಎರಡು ದಿನದಿಂದ ಹೆಂಗ ಹರಿದಾಡತ್ತಿತ್ಲ ಹಂಗ ಮೊದಲಿಗೆ ಹರಿದಾಡಿದ್ದು ಯಾವಾಗಪ್ಪ ಅಂತಂದ್ರ ಎರಡ್ ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ಕ್ರಿಕೆಟ್ನ್ಯಾಗ. ಸೊ ಅವಾಗ ಭಾರತ ಏನಾದ್ರೂ ಈ ಒಂದು ವರ್ಲ್ಡ್ ಕಪ್ ಅನ್ನ ಗೆದ್ರ ನಾನು ನಿರ್ವಸ್ತ್ರಳಾಗ್ತೀನಿ ಅಂತ ಎಲ್ಲಾ ಕಡೆ ಒಂದು ಸುದ್ದಿಯನ್ನ ಹಬ್ಬಿಸಿ ಫೇಮಸ್ ಆಗಿದ್ರು. ಸೊ ವರ್ಲ್ಡ್ ಕಪ್ ಗೆಲ್ಲೋದಕ್ಕ ಎಷ್ಟು ಜನ ಕಾತುರದಿಂದ ಕಾಯತಿದ್ರೋ ಅಷ್ಟೇ ಕಾತುರದಿಂದ ಈ ಒಂದು ಘಟನೆಗೂ ಜನ ಕಾಯತಿದ್ರು. ಆದ್ರ ತನ್ನ ಮಾತಿನಿಂದ ಹಿಮ್ಮುಖವಾಗಿ ಈ ಸೋ ಕಾಲ್ಡ್ ಸೆಲೆಬ್ರಿಟಿ ಮಾತು ತಪ್ಪಿದ್ರು ಫೇಮಸ್ ಆಗುವ ದಾರಿಯೊಳಗ ತನ್ನ ಮೊದಲ ಮೆಟ್ಟಿಲನ್ನ ಸಕ್ಸಸ್ಫುಲ್ ಆಗಿ ಏರಿದ್ಲು. ಮುಂದೇನು ಇಷ್ಟು ಫೇಮಸ್ ಆದ ವ್ಯಕ್ತಿಯನ್ನ ಬಾಲಿವುಡ್ನವ್ರು ಮರಿತಾರ? ಸೊ ಹಂಗಾಗಿ poonampandey ಎರಡ್ ಸಾವಿರದ ಹದಿಮೂರದೊಳಗ ನಶಾ ಅನ್ನೋ ಮೂವಿ ಒಳಗ ಆಕ್ಟ್ ಮಾಡಿದ್ಲು. ಅದಾದ್ಮೇಲೆ ಎರಡ್ ಸಾವಿರದ ಹದಿನೆಂಟರೊಳಗ the journey of ಕರ್ಮ ಹಾಗೂ ಮತ್ತೆ ಬೇರೆ ಕೆಲವು ಬಾಲಿವುಡ್ ಚಿತ್ರಗಳಲ್ಲಿ ಕಾಣಿಸ್ಕೊಂಡ್ರು. ಅಂಡ್ ಇದಕ್ಕೂ ಮುಂಚೆ ಎರಡ್ ಸಾವಿರದ ಹನ್ನೊಂದರಲ್ಲಿ fear factor Khatron Ke Khiladi reality show ಅಲ್ಲಿ ಇವರು ಭಾಗವಹಿಸಿದ್ರು. ಅಂಡ್ ಇತ್ತೀಚೆಗೆ ಕಂಗನಾ ರನೌತ್ ಅವರು ನಡೆಸಿಕೊಡುವಂತಹ ಲಾಕಪ್ ಅನ್ನೋ ಒಂದು ರಿಯಾಲಿಟಿ ಶೋನ ಮೊದಲ ಸೀಸನ್ ಒಳಗ ಕಾಣಿಸ್ಕೊಂಡ್ರು. ಅಲ್ಲೂ ಸಹ ಇವರು ಮನೆ ಮಾತಾಗಿದ್ರು.
ಸೊ ಇವರ ಒಂದು ಈ ಜೀವನವನ್ನು ನೋಡಿದಾಗ ವಿವಾದಾತ್ಮಕ ಹೇಳಿಕೆಗಳಿಂದಲೇ ತಮ್ಮ ಒಂದು ಲೈಮ್ ಲೈಟ್ ಅನ್ನ ಪಡ್ಕೊಂಡಾರ ಇವರು. ಮುಂದೆ ಎರಡ್ ಸಾವಿರದ ಇಪ್ಪತ್ತರಾಗ ಸ್ಯಾಮ್ ಬಾಂಬೆ ಅನ್ನೋರನ್ನ ಇವರು ಮದುವೆ ಆಗ್ತಾರ. ಅಂಡ್ ಮದುವೆ ಆದ್ಮೇಲೆ ಮತ್ತೊಂದು ಹೊಸ ಒಂದು ಕಾಂಟ್ರವರ್ಸಿ ಸ್ಟಾರ್ಟ್ ಆಗ್ತದ. ತನ್ನ ಪತಿಗೂ ತನಗೂ ಹೊಂದಾಣಿಕೆ ಆಗ್ತಿಲ್ಲ, ನಾವಿಬ್ರು ಡಿವೋರ್ಸ್ ತಗೋತೀವಿ, ಸೊ ನನ್ ಮೇಲೆ ಹರೇಸ್ ಆಗತ್ತದ, ಈ ಒಂದು ವಿಷಯದ ಮೇಲೆ ಮತ್ತೊಮ್ಮೆ ಲೈಮ್ ಲೈಟ್ ಅನ್ನ ಪಡೆದ್ರು. ಅದಾದ್ಮೇಲೆ ತನ್ನ ಪತಿಯೊಂದಿಗೆ ಇರುವಂತಹ ಒಂದು ಪ್ರೈವೇಟ್ ಮೂವ್ಮೆಂಟ್ ಅನ್ನ ಬೇಕಂತಾನೆ ಇನ್ಸ್ಟಾಗ್ರಾಮ್ಗಳಲ್ಲಿ ಹಾಗೂ ಇತರ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಸ್, ವಿಡಿಯೋಸ್ ವೈರಲ್ ಮಾಡಿ ಮತ್ತೊಮ್ಮೆ ತನ್ನ ಲೈಮ್ ಲೈಟ್ ಅನ್ನ ಪಡ್ಕೊಂಡ್ರು. ಅಂಡ್ ಇದೀಗ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ. ವೆಲ್ ಕುಚ್ಕೂಸ್ ಅವ್ರ ಹಿಂದೇನೋ ಮಾಡಿರ್ಬಹುದು, ಆದ್ರೆ ಈಗೇನ್ ಮಾಡ್ಯಾರಲ್ಲ ಅದು ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಅಂತ ಹೇಳೋ ಒಂದು ತಂಡನ ಅದ, ಒಂದು ಗುಂಪನ ಅದ. ಅವ್ರಿಗೆಲ್ಲ ಒಂದು ಹೇಳಕ್ ಇಷ್ಟಪಡ್ತೀನಿ. ಅವರ ವಿಡಿಯೋಗಳನ್ನ ನೀವು ನೋಡಿದಾಗ, ಅಂದ್ರ I am alive ಅಂತ ಏನೋ ಅವ್ರು ವಿಡಿಯೋ ಬಿಟ್ಟಾರಲ್ಲ, ಅದರಲ್ಲಿ ನೀವು ಸ್ಪಷ್ಟವಾಗಿ ನೋಡಬಹುದು ಇದೊಂದು ಕೊಲಾಬ್ರೇಷನ್ ವಿಡಿಯೋ ಆಗಿದೆ. ಯಾವುದೋ ಒಂದು ಕಂಪನಿ ಜೊತೆ, ಯಾವುದೋ ಒಂದು ದೊಡ್ಡ ಬ್ರ್ಯಾಂಡ್ ಜೊತೆ ಅವರು ಕೊಲಾಬ್ರೇಟ್ ಮಾಡ್ಕೊಂಡಾರ. ಸೊ ಇದರಿಂದ ತಿಳಿದು ಬರೋದು ಏನಪ್ಪಾ ಅಂದ್ರ, ನಿಮ್ಮ ಸರ್ವೈಕಲ್ ಕ್ಯಾನ್ಸರ್ ಜಾಗೃತಿ, ಸಾಮಾಜಿಕ ಸೇವೆ ಇದೆಲ್ಲ ನಿಮ್ಮಂಥ ಮೂರ್ಖರನ್ನ ಇನ್ನೂ ಮೂರ್ಖರನ್ನಾಗಿಸಕ ಅಷ್ಟ. ಇಂಥವ್ರು ತಮ್ಮ ಜೇಬನ್ನ ಬಿಸಿ ಮಾಡ್ಕೋತಾರ, ಕಿಶೆ ತುಂಬಾ ರೊಕ್ಕ ತುಂಬಿಕೊಂಡು ಮತ್ತೊಮ್ಮೆ ಏನ್ ಮಾಡಿದ್ರ ಜನ ಮಾತಾಡ್ತಾರ ತಮ್ಮ ಬಗ್ಗೆ, ಯಾವ ರೀತಿ ಲೈಮ್ ಲೈಟ್ ಅನ್ನ ಪಡ್ಕೋಬೇಕು, ಈ ಎಲ್ಲದರ ಕುರಿತು ವಿಚಾರ ಮಾಡ್ತಾರ. ಅಂಡ್ ವಿಷಾದಕರ ಸಂಗತಿ ಏನಪ್ಪಾ ಅಂತಂದ್ರ, ಈ ಒಂದು ನಡವಳಿಕೆಯಿಂದ, ಅಂದ್ರ ಹಿಂಗ್ ಮಾಡಿದ್ರ ದುಡ್ಡು ಬರ್ತದೆ ಅಂತ ಗೊತ್ತಾದ್ರ ಊರ್ ತುಂಬಾ ಇಂಥ ಮತ್ತಷ್ಟು ಪೂನಂ ಪಾಂಡೆಗಳು ಹುಟ್ಕೋತಾರ. ಅಂಡ್ ಬೆಳಗಾದ್ರ ಈ ಎಲ್ಲ ಸೋ ಕಾಲ್ಡ್ ಸೆಲೆಬ್ರಿಟಿಗಳು ಸಾಯಕ್ ಶುರು ಮಾಡ್ತಾರ. ಹಿಂಗ ಇದು ನಡೆದ್ರ ತೋಳ ಬಂತು ತೋಳ ಕತೆ ತರ ಆಗ್ತದ. ಭವಿಷ್ಯದಾಗ ಏನಾದ್ರೂ ನಿಜವಾಗಿ ಒಂದು ವಿಷಾದಕರ ಘಟನೆ ನಡೆದ್ರೂ ಅವಾಗ ಜನ ನಂಬಂಗಿಲ್ಲ. ವೆಲ್ ಕುಚ್ಕುಸ್, ಈ ಒಂದು ವಿಷಯದ ಕುರಿತು ನಿಮ್ಗೆ ಏನ್ ಅನಿಸ್ತದ ಅನ್ನೋದನ್ನ ಕೆಳಗ ಕಾಮೆಂಟ್ ಮಾಡಿ ತಿಳಿಸ್ರಿ. ಅಂಡ್ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ ಜೊತೆ ಮಾತನಾಡಕಂತ ಬರ್ತೀನಿ. ಅಲ್ಲಿವರೆಗೂ ಕುಚ್ಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತು ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.